ಜಿಎಸ್ಟಿ ನೀತಿ ಕುರಿತ ಉನ್ನತ ಮಟ್ಟದ ಸಭೆ ಪ್ರಧಾನಿ narendra modi ಅಧ್ಯಕ್ಷತೆಯಲ್ಲಿ ದೆಹಲಿಯಲ್ಲಿ ನಿನ್ನೆ ನಡೆಯಿತು. ಮುಂದಿನ ಪೀಳಿಗೆಯ ಸುಧಾರಣೆಗಳ ಮಾರ್ಗಸೂಚಿ ಕುರಿತು ಆರ್ಥಿಕ ತಜ್ಞರ ಅಭಿಪ್ರಾಯಗಳನ್ನು ಸಭೆಯಲ್ಲಿ ವಿಶ್ಲೇಷಿಸಲಾಯಿತು. ಕೇಂದ್ರ ಸಚಿವರಾದ ಅಮಿತ್ ಶಾ, ರಾಜನಾಥ್ ಸಿಂಗ್, ನಿತಿನ್ ಗಡ್ಕರಿ, ಶಿವರಾಜ್ ಸಿಂಗ್ ಚೌಹಾಣ್, ನಿರ್ಮಲಾ ಸೀತಾರಾಮನ್, ಪಿಯೂಷ್ ಗೋಯಲ್ ಸೇರಿದಂತೆ ಹಲವು ಸಚಿವರು ಸಭೆಯಲ್ಲಿ ಭಾಗವಹಿಸಿದ್ದರು. ಭಾರತದ ಆರ್ಥಿಕತೆಯನ್ನು ಬಲಪಡಿಸಲು, ಮೂಲಸೌಕರ್ಯವನ್ನು ಸುಧಾರಿಸಲು ಹಾಗೂ ಆಡಳಿತ ಪಾರದರ್ಶಕತೆ ವೃದ್ಧಿಸಲು ಕಾರ್ಯತಂತ್ರದ ನೀತಿಗಳನ್ನು ರೂಪಿಸುವ ಉದ್ದೇಶದಿಂದ ಸಮಗ್ರ ಸಮೃದ್ಧಿ ಚಿಂತನೆಯಡಿ ಹಲವು ಉಪಕ್ರಮಗಳ ಕುರಿತು ಸಭೆಯಲ್ಲಿ ಚರ್ಚಿಸಲಾಯಿತು. ಅಧಿಕಾರಿಗಳು ಸುಧಾರಿತ ಯೋಜನೆಗಳ ವಿವರವನ್ನು ಪ್ರಧಾನಿಯವರಿಗೆ ವಿವರಿಸಿದರು. ಜಿಎಸ್ಟಿ ಸುಧಾರಣೆಗಳು ಹಾಗೂ ತೆರಿಗೆ ಸರಳೀಕರಣ ಭಾಗವಾಗಿ ಬರುವ ದೀಪಾವಳಿಗೆ ಗಮನೀಯ ಬದಲಾವಣೆ ತರುವ ಪ್ರಧಾನಿಯವರ ಭರವಸೆಯ ಬಳಿಕ ನಡೆದ ಈ ಉನ್ನತ ಮಟ್ಟದ ಸಭೆ ತ್ವರಿತ ಸುಧಾರಣೆಗಳ ಜಾರಿಯ ಮೂಲೋದ್ದೇಶವನ್ನು ಹೊಂದಿತ್ತು.